ತುಳುನಾಡ ಬಂಧುಲೆಗ್ ಎನ್ನ ನಮಸ್ಕಾರ. ಯಾನ್ ಪುರುಷೋತ್ತಮ ಬಲ್ಯಾಯೆ. ಉಂದು ಎನ್ನ ತುಳು ಬದುಕು ಯೂಟ್ಯೂಬ್ ಚಾನೆಲ್. ಇನಿ ಯಾನ್ ಪಾತೆರ್ರೆ ಪೋಪುನ ವಿಷಯ ಸತ್ಯನಾಪುರತ ಅರಮನೆಟ್ ಬೆರ್ಮೆರ್. ಸಿರಿ ಪಾದ್ದೊನಡ ಮೂಜಿ ತಲೆಮಾರ್ದ ಅಂಡ ಸಿರಿ ಸೊನ್ನೆ ಅಬ್ಬಗದಾರಗ ಈ ಮೂಜಿ ತಲೆಮಾರ್ದ ಕಥಾನಕದ ಸೂತ್ರಧಾರೆಯಾದ ದೇವೆರು ಬೆರ್ಮೆರುಲ್ಲೇರು. ಸಿರಿಪಾದ್ದನದ ಬೇತೆ ಬೇತೆ ಆವರ್ತಿಲೆಡು ಪಂಡಿಲೆಕ್ಕ ಬುಡದಿನ ತನ್ನ ಜೀವಿತದ ಜವನಾಟಿಗೆದ ಕಾಲೊಡೆ ಕಳೆಯೊಂದಿನ ಪಿರ್ಮಾಳ್ವೇಳು ಆಳ್ವೆರು ತನ್ನ ಪ್ರಾಯದ ಕಾಲೊಡೆ ದಾರು ಪನ್ಪಿನ ಚಾಕ್ರಿದಾಳಿನೊಟ್ಟುಗು ಸತ್ಯನಾಪುರತ ಅರಮನೆಟ್ ಇತ್ತೇರ್ಗೆ. ಬಿರ್ಮಾಳ್ವೇರು ಸಂತಾನದಾಂತೆ ದಾನ ಧರ್ಮನು ಮಲ್ತೋಂದು ತನ್ನ ಜೀವಿತದ ಬಯ್ಯದ ಕಾಲನು ಸತ್ಯನಾಪುರದ ಅರಮನೆಟ್ ಕಳೆಯೊಂದಿತ್ತೇರ್ಗೆ. ಬಿರ್ಮಾರ್ವೇರು ತನ್ನ ಜೀವನದ ದುರಂತ ಕತೆನು ದಾರುಡ ಪನೊಂದು ಕಣ್ಣ ನೀರು ಬುಡೊಂದಿತ್ತೇರ್ಗೆ. ಆರೆನ ಈ ಬೇಜಾರ್ದ ಕಾರಣ ಆರೆಗ್ ಸಂತಾನ ಫಲದಾಂತೆ ಪೋಂಡತ್ತಾ ಪನ್ಪಿನ ವಿಷಯ. ಬಿರ್ಮಾಳ್ವೆರು ದಾರುಡ ಸತ್ಯನಾಪುರದ ಅರಮನೆಗ್ ದುಂಬುಗು ದಾತಾರೆರ್ ಇಜ್ಜಾಂದೆ ಪೋಂಡತ್ತ, ಅರಸುತನ ಮೆರೆದಿನ ತನ್ಕ್ ಈ ರೀತಿ ದುರ್ಗತಿ ಬತ್ತನತ್ತ, ಎಂಕ್ ದುಂಬುಡು ಪುಟುದಿನ ಪಲ್ದಿ ಮೆಗ್ದಿ ಮೆಗ್ದಿನಕುಲು ಇಜ್ಜೇರು, ಬರಿಟೆ ಪುಟುದಿನ ಮರ್ಮಾಲ್ ನಕುಲು ಇಜ್ಜೇರು, ಮೊರಂಬುದ ಸುತ್ತ ಗೊಬ್ಬುನ ಪುಲ್ಲಿಲಿಜ್ಜ, ಸತ್ಯನಾಪುರದ ಸಂತತಿ ಅಳಿದು ಪೋಂಡತ್ತ, ಓ ಬೆರ್ಮೆರೆ ಈರೇ ಕಾಪಡು ಪಂದು ಕಡೆ ಕನ್ನಡು ನೀರು ಬುಡೊಂದು ಬುಲ್ತೊಂದಿತ್ತೇರ್ಗೆ. ಆರು ದಾರುಡ ಎಂಕ್ ಊರು ದೂರಾತಂಡು, ಕಾಡು ಕೈತಲಾತಂಡು, ಪೊಯ್ಯಡು ಪೋತಿನ ಬೇರುಯಾನ್, ಸುದೆಕ್ ಬಾಗ್ದಿನ ಮರಯಾನ್, ಗಾಳಿಗೆ ತುಳ್ಳಾಡುನ ದೀಪಯಾನ್ ಪಂದು ಏಳು ನಿಲೆತ ಗುಂಡೊಡಿಪ್ಪುನ ಬೆರ್ಮೆರೇನು ನೆನೆತದು ಕಣ್ಣ ನೀರು ಬುಡೊಂದಿತ್ತೇರ್ಗೆ. ಈ ಕಣ್ಣದ ನೀರು ಬೆರ್ಮೆರೆ ಪಾದಗು ಅಭಿಷೇಕ ಆಂಡಿಗೆ. ಈ ವರ್ಣನೇನು ಎಂಕುಲು ಸಿರಿಪಾದ್ದನೊಡು ತೂಪ. ಬೆರ್ಮಾಳ್ವೆರೆ ಈ ಅವಸ್ಥೆನು ಪಾದ್ದನೊಲು ಇಂಚ ಇಂಚ ಬರ್ಪುಂಡು. ಪರಡೊಂದು ಬರಲೊಂದು ಪೋಯರಿಯನ ಇಲ್ಲು ಪತ್ತಿ ಬೊಲ್ಲಿ ಮಾಡಗು ತೆನ್ಕಾಯಿ ಇಲ್ಲ ಸಿರಿಪದೊಲಿ ಏಲದೆ ಯಮಲಗುಂಡೊಗು ಕರಿಯಂದ ಮದೆಕ್ ಕಾರು ಪಾಡೊಂದು ಬೊಲ್ಯಂದ ಅದೆಕ್ ಕಣ್ಣು ಪಾಡೊಂದು ಪೆರನ ಪಾಸೊನು ಬುಡಿಯರ್ಗೆನೆ ಮಣ್ಣು ಪಾಸೊಡು ಆಯರಿಗೆ ಅರಿಯ ಬನ್ನಾರು ಅಜ್ಜ ಬೆರ್ಮ ಆಲವೆರು. ಬಂಜಿದ ಬಡವುಗು ಉನ್ಪೂಜರಿಗೆನ, ದೊಂಡೆದ ಬಾಜೆಲ್ಗ್ ಅರುಜರಿಗೆನ, ಮೇಯ್ತ ಕುರೆಕ್ ಮೀಪೆಜ್ಜೆರಿಗ್ ಕಂಕನಪ್ಪ ಕಬ್ಯಪ್ಪ ಜೈದೆರಿಗೆನ. ಆತಲಾನಿದ ಪೊರ್ತುಡು ಅಜ್ಜೆರು ಕಡೆ ಕನ್ನಡು ಕೊಡಿ ಉಚಿತ ಪೋತುಂಡುಗೆನ. ಉರುಂಬಿದ ಬೂರು ಪರಡಲ್ಲ ನೋಕಟದ ಗೆಲ್ಲು ನಲಿಪುಲ್ಲ ತುಂಬೆ ನೆಕ್ಕಿದ ಕೊಡಿದುಲ್ಲ ಪಾರು ಪಡಿಲು ಬೂರುದುಲ್ಲ ಬಡಕಾಯಿ ಬಾರಿ ಲಂಕೆ ಲೋಕನಾಡದ ಜಯವಲ್ಲ ಬೆರ್ಮೆರೆ ಕಾರ ಉಂಗುಟೊಗು ಗೆಂಡದ ಬರ್ಸಲಾದೆ ದೊರಿದುಂಡೋ. ಇಂಚಿತ್ತಿನ ಸಂದರ್ಭಡು ತನ್ಕುಲೆನ ಕುಲದೈವ ಬೆರ್ಮೆರನ ದಿನಲಾ ನಟ್ಟೋಂದಿತ್ತಿನ ಬಿರ್ಮಾಳ್ವೆರೆಗು ನಿಜ ಸಂಗತಿನ ಪನುಡು ಪನ್ಪಿನ ಆಸೆ ದೇವರು ಬೆರ್ಮೆರಿಗಿತ್ತಂಡು. ಆಂಡ ಬಿರ್ಮಾಳ್ವೆರೆ ಆದಿ ಆಲಡೆದ ವಿಷಯನು ದುಂಬೇ ಪನ್ಪುನ ಸಾಧ್ಯತೆ ಆರೆಗಿತ್ತಂಡಲ್ಲ ಒಂದೇನು ಆಳ್ವೆರೆ ಪ್ರಾಯದ ಕಾಲೋಡು ಶಕ್ತಿಹೀನರಾದ ಬುಲ್ತೊಂದಿಪ್ಪುನ ಸಂದರ್ಭಡು ಬೆಳ್ಮೆರು ಪನ್ಪಿನ ತೀರ್ಮಾನಗು ಬರ್ಪೇರು. ಆಳ್ವೇರ್ನ ಜವನಾಟಿಗೆದ ಕಾಲೋಡು ಬುಡದಿ ತೀರ್ದು ಪೋತಿನ ಸಂದರ್ಭಡು ಬೆರ್ಮೆರು ಸತ್ಯನಾಪುರಕ್ಕೂ ಬೈದಿಜೇರು. ಮಲ್ಲ ವಿಸ್ತಾರವಾದಿತ್ತಿನ ತುಳುನಾಡ್ದ ಇಲ್ಲು ಬರ್ಕೆ ಗುತ್ತು ಬಾವೆಲೆಡು ಇನಿದಾತ್ ಧಾರ್ಮಿಕ ಕೆಲಸಲು ನಡತೊಂದಿತ್ತಿಜ. ಆ ಕಾಲಡು ಕೃಷಿಗೆ ಪ್ರಾಮುಖ್ಯನು ಕೊರೊಂದಿತ್ತೇರು. ವರ್ಷಗೊರ ತನ್ಕುಲೆನ ಆದಿ ಆಲಡೆಗೆ ಪೋಂದಿತ್ತೇರು. ಕುಟುಂಬದ ಹಿರಿಯಾಕುಲು ಕುಟುಂಬದ ಕ್ಲೇಗ್ ಆದಿ ಆಲಡೆದ ಮಾಹಿತಿ ಕೊರೊಂದಿತ್ತೇರು. ತನ್ನ ಕೈ ಪತ್ತು ದಿನ ಬೊಡೆದಿಗಾದು ಸತ್ಯನಾಪುರಟು ಬಾರಿ ಮಲ್ಲ ಅರಮನೆನ ಕಟ್ಟಿದಿನ ಬಿರ್ಮಾಳ್ವೆರೆಗು ತನ್ನ ಆದಿ ಆಲಡೆದ ದುಸ್ಥಿತಿದ ಮಾಹಿತಿ ಇತ್ತೀಜಿ. ಆದಿಕೋಡಿ ಒಲ್ಪ ಉಂಡು ಪಂಡು ಆರೆಗೆ ಗೊತ್ತೇ ಇತ್ತೀಜಿ. ಬಿರ್ಮಾಳ್ವೆರು ಅಸಹಾಯಕರಾದ ಬೊಕ್ಕ ನಿಶಕ್ತಿಡು ಬೊಲ್ತೊಂದಿಪ್ಪುನ ಕಾಲಡು ಒಂಜಿ ದಿನ ದೇವೆರು ಬೆರ್ಮೆರು ಬೆರಣೆನ ಉರುವಾದ ಸತ್ಯನಾಪುರದ ಅರಮನೆಗೆ ಬತ್ತೇರು. ಬೆರ್ಮೆರು ಈ ಭೂಮಿದ ದೇವೆರು ಅಂಡಲ ಆರ್ ನಟ್ಟೋಂದು ಬತ್ತೇರು. ಈ ಸಂದರ್ಭನು ಭೂಮಿದ ದೇವೆರು ಬೆರಣೆ ಅಯ ನಟ್ಟೋಂದು ಬತ್ತಿನ ಒರನೆ ಪಂದ್ ಪಂತೇರು. ಆರೆನ ಕೈಟ್ ನುಂಗೆಲ್ ಸೋರೆ ಬುರುಡೆದ ಭಿಕ್ಷಾಪಾತ್ರೆ, ಕಾರಿಡೆ ಗೆಜ್ಜೆ, ಕೈಟ್ ಕೊಳಲನು ಪತ್ತೊಂದು ಸತ್ಯನಾಪುರದ ಅರಮನೆದ ಬಾಗಿಲಿಗೆ ಬತ್ತಿನ ಬೆರ್ಮೆರು ಆರಿನ ದುಂಬು ತೋಜಿದಿನೇ ಚಾಕ್ರಿದಾಲ್ ದಾರುಗು. ಬೆರ್ಮೆರನ ಬೆರ್ಮೆರನು ಗೆಜ್ಜೆ ಬೆರ್ಮೆರು ಪಂದು ಲೆಪ್ಪುವೇರು. ಕಾರಡೆ ಗೆಜ್ಜೆ ದೀದ್ ಬತ್ತಿನ ಬೆರಣೆರು ಬೆರಣೆನು ಬೆರ್ಮೆರೆಂದು ಗುರ್ತ ಪತ್ತೋಲಿ. ಬೇತೆ ಒವ್ವೇ ನಟುನ ವೇಷದ ಬೆರಣೆ ಗೆಜ್ಜೆಗೆ ದೀಪನ ಗೆಜ್ಜೆ ದೀಪನ ಸಾಧ್ಯತೆ ಕಡಿಮೆ. ಅವತ್ತಾಂದೆ ಅತಿಮಾನುಷ ರೂಪಿಯಾಯಿನ ದೈವಲು ಗೆಜ್ಜೆದ ಸ್ವರ ಮಲ್ತದ ಬರ್ಪಿನ ಸಂದರ್ಭಲೇನು ನಮ ತೂಪ. ಈ ಸ್ವರಟೆ ದೈವ ಬತ್ತ ಪಂದ್ ಪನ್ಪ.
ಏಕಾಏಕಿ ಬೆರ್ಮೆರ್ ಸತ್ಯನಾಪುರದ ಅರಮನೆತ ನಡು ಜಾಲದ ತುಳಸಿ ಮಂಟಪದೆದುರು ಪ್ರತ್ಯಕ್ಷರಾಯರು. ಬೆರ್ಮೆರ್ ಸಿರಿ ಪಾಡ್ದನೊಡು ಒಲ್ಪಲ ಆರ್ನ ಮೂಲ ರೂಪಡು ಪ್ರಕಟವಾತಿಜೇರು. ಬೆರ್ಮೆರ್ ಸತ್ಯನಾಪುರೊಟು ಬೊಕ್ಕ ಅಬ್ಬನಡ್ಕೊಡು ಬೆರಣೆನ ಉರುವಾದೇ ಪ್ರತ್ಯಕ್ಷರಾತೇರು. ಬೆರ್ಮೆರ್ ಏಪಲ ಬೆರಣೆ ರೂಪೊಡೆ ಪ್ರಕಟವಾತೇರು. ಪಾದ್ದನೊಡು ಬರ್ಪಿನ ವಿವರಣೆಡು ಬಡಕಾಯಿ ಲಂಕೆ ಲೋಕನಾರ್ದ ದೇವೆರು ಬೆರ್ಮೆರು ಬೆರಣೆನ ರೂಪಡು ಬತ್ತೇರು ಪನ್ಪಿನ ಉಲ್ಲೇಖ ಪಾದ್ದನೊಡು ಬರ್ಪುಂಡು. ದೇವೆರು ಬೆರ್ಮೆರ್ಗೆನ ದೇವೆರು ಬೆರ್ಮೆರ್ಗೆನ ಸತ್ಯನಾಲೋ ಪುರಕು ಬತ್ತೇರ್ಗೆನ ಸತ್ಯನೋ ಪುರಕು ಬತ್ತೇರ್ಗೆನ ಬಾರಿ ಲಂಕೆ ಲೋಕನಾಡುಂದೆ ಬಾರಿ ಲಂಕೆ ಲೋಕನಾಡುಂದೆ. ನಂಚಾದು ತುಳುನಾಡ್ದ ಬಡಕಾಯಿಪ್ಪುನ ಲಂಕೆ ಲೋಕನಾಡ್ದ ಬೆರ್ಮೆರ್ ಪನ್ಪಿನ ಮಾಹಿತಿ ಸ್ಪಷ್ಟವಾದ ಎಂಕ್ಲೆ ತೆರಿಯುಂಡು. ತುಳುನಾಡ್ದ ಲೋಕನಾಡ್ದ ತಲಬೆರ್ಮೆರು ಪಂಡ ಆದಿ ಬೆರ್ಮೆರು ಪನ್ಪಿನ ಅರ್ಥ ಕೊರ್ಪುಂಡು. ತಲವು ಪನ್ಪಿನೈಕ್ ತಲವುದ ಪರಕೆ ಪುಂಡಿ ಪಣವುದ ಪರಕೆ ಪನ್ಪಿನ ಅರ್ಥಲ ಉಂಡು. ಲಂಕೆ ಲೋಕನಾಡ್ದ ಬೆರ್ಮೆರು ಹಟ್ಟೆಂಗಡಿದ ಲೋಕನಾಡ್ದ ಆದಿ ಆಲಡಿದ ಬೆರ್ಮೆರು ಪನ್ಪಿನವು ಸ್ಪಷ್ಟವಾದುಂಡು. ಬೆರ್ಮೆರು ಸತ್ಯನಾಪುರಕ್ಕೂ ಬತ್ತದು ಎಂಕ್ ಬಾರಿ ಬಡವಾತಂಡು ಬಾಜೆಲಡು ಆಯಾಸಡುಲ್ಲೆ ಎಂಕ್ ದಾನ ಧರ್ಮ ಮಲ್ಪುಲೆ ಪಂಡು ಚಾಕ್ರಿದಾಲು ದಾರು ದಾರುಡ ಪನ್ನಗ ದಾರು ಪಡಿಯರಿನ ಪತೊಂದು ಬನ್ನಗ ಚಾಕ್ರಿದ ಪೊಣ್ಣು ಕೊರ್ತಿನ ಭಿಕ್ಷೆಯಾನ ಗೆತೊನಜಿ ಪಂಡೇರು. ಅರಸು ಬೆರ್ಮಾಳ್ವರೇ ಎಂಕ್ ಆರ್ನ ಕೈಯಾರೆ ಭಿಕ್ಷೆ ಕೊರ್ದು ಎನ್ನ ಜೋಳಿಗನ ದಿಂಜಾವಡು ಪಂದು ದಾರುಡ ಪನ್ಪೆರು. ಮುಲ್ಪ ಬೆರ್ಮೆರೆಗ್ ರಡ್ಡ್ ಆಶಯಲುಲ್ಲ. ಅಜ್ಜೆ ಬಿರ್ಮಾಳ್ವೆರಡ ತಾನು ಪಾತೆರಡು ಪನ್ಪಿನ ನಿರ್ಧಾರಲ ಬೊಕ್ಕ ಆರು ತನ್ನ ಜೋಳಿಕೆನು ಪಂಡ ತನ್ನ ದುಸ್ತಿಟ್ಟು ದೀಪನ ಆಲಡದ ನಿರ್ಮಾಣ ಮಲ್ಪುನ ಪನ್ಪಿನ ಅರ್ಪನ ಕುರ್ಪುಣಿಂದು ತನ್ನ ಜೋಳಿಗೆನ ದಿಂಜಾವಡು ಪನ್ಪಿನ ನಿರ್ಧಾರಲ ಇತ್ತಂಡು. ಈ ಸೂಕ್ಷ್ಮತೆಡು ಚಾಕ್ರಿದಾಲ್ ದಾರು ಕೊರ್ತಿನ ಭಿಕ್ಷನು ಬೆರ್ಮೆರು ಗೆತೊನುಜೆರು. ಮುಲ್ಪ ಇಂಕುಲು ತೆರಿಯೊಡಾಯಿನ ವಿಷಯ ಬೆರ್ಮೆರು ನಿಜವಾದಲಾ ಭಿಕ್ಷೆ ನಟ್ಟೆರೆ ಬೈದಿಜೇರು ಬೊಕ್ಕ ಆರೆಗ್ ಐತ ಅಗತ್ಯಲಾ ಈಚ್. ಬೆರ್ಮೆರು ಸತ್ಯನಾಪುರೋಡ್ದು ಪಿರಪೋನಗ ಬಿರ್ಮಾಳ್ವೆರ್ ಕೊರ್ತಿನ ಪಡಿಯರಿನ ಸಾದಿಡು ಪಿರ್ಕೊಂದೇ ಪೋತೇರ್ಗೆ. ಬೆರ್ಮೆರು ಬೈದಿನ ಸುದ್ದಿನ ದಾರು ಬುಲ್ತೋಂದು ಪೋದು ಬಲ್ತೋಂದು ಪೋದು ಅಜ್ಜೆರಡ ಪಂಡೋಲ್ಗೆ. ಅಜ್ಜ ಬೆರ್ಮಾಳ್ವೆರು ಬಡಬೆರಣನ ಇಲ್ಲಾಗ ಬಲೆ ಪಂದು ಕಾರ್ಗ್ ನೀರು ಕೊರ್ದು ಬಣ್ಣದ ಚಾವಡಿಡು ಕುಲ್ಲಾಯರ್ಗೆ.
ಬಂಗಾರ್ದ ಹರಿವಾನೊಡು ಅರಿ ತಾರಾಯಿ ಬಚ್ಚೆರೆ ಬಜ್ಜೈ ಬೊಕ್ಕ ಬೊಳ್ಳಿದ ವರಾಣನು ದಾನ ಕೊರ್ದು ಕಾರುಗ್ ಅಡ್ಡ ಬೂರಿಯರಿಗೆ. ಆಳ್ವೆರ್ನ ಬಾಡ್ದಿನ ಮೋನೆನ ತೂದು ಬೆರ್ಮೆರ್ ಐತ ಕಾರಣನು ಕೇಂಡೇರಿಗೆ. ಅವಾಗ ಬೆರ್ಮೆರ್ ಬೆರ್ಮೆರ್ಡ ಬಿರ್ಮಾಳ್ವೆರು ಎಂಕ್ ಸಂತಾನ ಇಚ್ಚಿ, ಈ ಅರಮನೆ ದುಂಬಾಗ್ ಅಳಿದು ಪೋಪುಂಡತ್ತಾ ಪಂದ್ ಬಾರಿ ಬೇಜಾರುಡುಲ್ಲೆ ಪಂದ್ ಕಣ್ಣ ನೀರು ಬುಡಿಯರಿಗೆ. ಈ ಸಂದರ್ಭಡು ಬೆರ್ಮೆರ್ ಆಳ್ವೆರ್ನ ಆದಿಕೋಡಿದ ವಿಷಯ ಕೇಂಡೇರಿಗೆ. ಆಂಡ ಆಳ್ವೆರೆಗ್ ಐತ ಒವ್ವೇ ಮಾಹಿತಿ ಇಚ್ಚಿ. ಅಂಚಾದ್ ಬಿರಣೆ ಬೆರ್ಮೆರ್ ಬಿರ್ಮಾಳ್ವೆರೆಗ್ ಈರ್ನ ಆದಿಕೋಡಿ ಲಂಕೆ ಲೋಕನಾಡುಡುಂಡು, ಅವು ಇತ್ತೆ ಪಡಿಲ ಬೂರ್ದು ಪೋಪುನ ದುಸ್ಥಿತಿಡು ಉಂಡು. ಆ ಪೂರ್ ಆ ಬೂರ್ದು ಪೋಪಿನ ಆಲಡೆನು ಜೀರ್ಣೋದ್ಧಾರ ಮಲ್ತಂಡ ಮಾತ್ರ ಇರೆಗ್ ಬೇರ್ಮೇರು ಸಂತಾನ ಫಲ ಕೊರ್ಪೇರು ಪಂದ್ ನಟ್ಟುನ ಬೆರಣೆ ಪಂದ್ ಮಾಯಾಯರಿಗೆ. ನಟ್ಟೆರ ಬೈದಿನ ಬ್ರಾಹ್ಮಣ ರೂಪಿ ಬೆರ್ಮೆರನ ಬಿರ್ಮಾಳ್ವೆರ್ ಬಣ್ಣೋದ ಚಾವಡಿಡು ಕುಲ್ಲಾಯರ ಪನ್ಪಿನ ಮಾಹಿತಿ ಇತ್ತಂಡಲ ಕೆಲವು ಪಾಡ್ದನದ ಆವೃತ್ತಿ ಪ್ರಕಾರ ಉರುರೂಪದ ಬೆರ್ಮೆರ್ ಇಲ್ಲದ ಪಿದಾಯ್ದೇ ಪಾತೆರ್ದು ಪೋತೆರ್ಗೆ. ಒವ್ವೇ ದೈವಲು ಉರುತ ರೂಪುಡು ಬತ್ತಿನ ಸಂದರ್ಭಡು ಅಕುಲು ಇಲ್ಲದ ಉಲಾಯಿ ಬರ್ಪಿನ ಬಾರಿ ಅಪರೂಪ. ಆ ರೀತಿಡು ಬೈದಿನ ದೈವಲು ತನ್ಕುಲೆನ ಬೇಲೆ ಮಲ್ತದು ಆಯ್ನಾತ್ ಬೇಗ ಮಾಯವಾಪೇರು. ಉಂದುವೇ ರೀತಿಡು ಬ್ರಾಹ್ಮಣ ರೂಪಿ ಬೆರ್ಮೆರ್ಲ ಮಾಯವಾಯರ್ಗೆ. ಅಜ್ಜೇರ್ನ ಪರಿಸ್ಥಿತಿ ಬೊಕ ಅಸಹಾಯಕತೆನು ತೂದು ಬೆರ್ಮೆರ್ ಈ ಪರಿಹಾರವನ್ನು ಪಣ್ತೇರು. ಅಜ್ಜೆರ್ ಆಲಡೆನು ದುರಸ್ತಿ ಮಲ್ಪೊಡು ಪನ್ಪಿನ ಸೂಚನೆಯನ್ನು ಕೊರ್ದು ನೆರ್ದು ಸಂತಾನ ಭಾಗ್ಯೋಲ ತಿಕ್ಕೊಂಡು ಪಂದು ತೆರಿಪಾದೇರು. ಅರಮನೆಗ್ ಬಡ ಬೆರಣೆನ ರೂಪಡು ದೇವರು ಬೆರ್ಮೆರ್ ಬತ್ತಿ ಬೊಕ ಬಿರ್ಮಾಳ್ವೆರ್ಗ್ ಬದುಕುಡು ಎಡ್ಡೆ ಯೋಗ ಬತ್ತಿ ಲೆಕ್ಕಾಂಡಿಗೆ. ಸಿರಿ ಪಾಡ್ದೊನಲೆನು ಕೆಲವು ಆವೃತ್ತಿಲೆಡು ಬೆರ್ಮೆರ್ ಸತ್ಯನಾಪುರೊಡ್ದು ಪಿರಪೋನಾಗ ಪಡಿಯರಿನ ಸಾದಿಡ ದಕ್ಕೊಂದೇ ಕಾಡ್ಗ್ ಪೋದು ಮಾಯಾ ಆಯರ್ಗೆ ಪನ್ಪಿನ ಮಾಹಿತಿ ತಿಕ್ಕೊಂಡು. ಆದಿ ಆಲಡೆಯ ಆಲಡೆ ಕಾರ್ದ ಮದ್ಯಡಿಪ್ಪುನ ಸಾಧ್ಯತೆಡ್ ಅವು ನಿರ್ಜನ ಪ್ರದೇಶ. ಅಂಚಾದು ಈ ಕಾರ್ದ ಮಧ್ಯ ಪೋಪಿನ ಸಾದಿ ಬಾರಿ ತ್ರಾಸದ. ಅಂಚಾದು ಬಿರ್ಮಾಳ್ವೆರೆಗ್ ಆದಿಕೋಡಿನ ನಾರ್ದು ಪತ್ತುನ ಸುಲಭ ಆವಡು ಪನ್ಪಿನ ಕಾರಣಡು ಪಡಿಯರಿನ ಬೆರ್ಮೆರ್ ಸಾದಿಡ ದಕ್ಕೊಂದು ಪೋದು ದೀಪನ ಸಾಧ್ಯತಲ ಉಂಡು. ನನೊಂಜಿ ಆಯಾಮೋಡು ಉಂದೆನ ತೂನಗ ಬೆರ್ಮೆರ್ ಪಡಿಯರಿನ ಗೆತೊಂದು ಐದ್ ಮನಸ್ಸಿಗೆ ಶಾಂತಿ ಬಕ ಸಮಾಧಾನಡು ಬೊಳಂತರಿನ ಬಿರ್ಕೊಂದು ಈ ಅರಿತ ಅಗತ್ಯ ಇಂಕಿಜ್ಜಿ ಪನ್ಪಿನ ಒಂಜಿ ಸಂದೇಶನು ಕೊರ್ತೇರು. ಸತ್ಯನಾಪುರತ ಸಿರಿ ಸಂಪತ್ತು ಉರ್ಕಾದ್ ಬರಡು ಪನ್ಪಿನ ಆಶಯಲ್ಲ ನೆಟ್ಟುಂಡು. ಅಂಚಾದು ಬೆರ್ಮೆರ್ ತಾನು ದೈವ ಶಕ್ತಿ ಇತ್ತಿನ ದೈವೋ ತಾನು ಒಲ್ತು ಬೈದೆ ಪನ್ಪಿನ ಆಳ್ವೆರೆಗ್ ತೋಜಾದು ಕೊರ್ಪಿನ ಉದ್ದೇಶಲಾ ಇಪ್ಪು. ಈ ಘಟನೆ ತುಳುವೆರನ ನಂಬೊಳಿಕೆದ ಪ್ರಕಾರ ನಡೆತಂದ್ರು. ತುಳುವೆರೆ ನಂಬಿಕೆಡು ಸತ್ಯಲು ತನ್ಕುಲೆನ ಅಪಚಾರ ಆಂಡ ಆಕುಲು ಏಪಲ ಎಂಕ್ಲೆ ಪ್ರೇರಣೆ ಕೊರ್ಪ ಬೊಕ್ಕ ಎಂಕ್ಲೆನ ಸರಿಯಾಯಿನ ಸಾದಿಡ್ ನಡಪು ಲೆಕ್ಕ ಮಲ್ಪುವ.
ರೂಪ ಬದಲು ಮಲ್ತಿನ ಬೆರ್ಮೆರ್ ಬೊಕ್ಕ ಅಜ್ಜೆರ್ನ ನಡುಟು ನಡಿತಿನ ಪಾತೆರ ಕತೆದ ವಿವರಣೆ ಪಾದ್ದನೊಡು ಬರ್ಪುಂಡು. ಬೆರ್ಮೆರ್ ಆಳ್ವೆರೆ ಆದಿಕೋಡಿದ ಮಾಹಿತಿ, ಆರೆನ ಅಪ್ಪೆ ಅಮ್ಮೆ, ಕುಟುಂಬ ಸಂಸಾರ, ಆರೆನ ತಮ್ಮಲೆ ಬೊಕ್ಕ ಮರ್ಮಾಯರ್ನ ವಿವರ, ಅಂಚನೆ ಆರೆನ ಬರಿತ ಪಂಡ ಆರ್ಯ ಬನ್ನಾಯ ಬರಿತ ವಿವರಣೆನ ಪೂರ ಕೇಂಡೇರಿಗೆ. ಪ್ರಾಮುಖ್ಯವಾದ ಆದಿ ಆಲಡಿಪ್ಪುನ ದೈವಲನ ವಿವರಣೆಲ್ಲ ಐತೊಟ್ಟುಗು ಮೂಲನಾಗನ ವಿವರಲ ಕೇಂಡೇರಿಗೆ. ಈ ಮೂಲನಾಗೆ ನಾಗಬೆರ್ಮೆರ್ ಅಂಚಾದ ಮೂಲನಾಗನ ವಿವರಣೆ ಪ್ರತ್ಯೇಕವಾದ ಕೇಂದ್ರದುಪ್ಪುನ ಸಾಧ್ಯತೆ ಉಂಟು. ಆಂಡ ಮುಲ್ಪ ಕೆಲವಾತು ಪ್ರಶ್ನೆಗಳಿಗೆ ಬಿರ್ಮಾಳ್ವೆರಡ ಉತ್ತರ ಇಚ್ಚಿ, ಆದಿ ಆಲಡೆದ ಮಾಹಿತಿ ಆರೆಗಿಚ್ಚಿ. ನೆಕ್ ಪ್ರಮುಖ ಕಾರಣ ಆರೆನ ಅಪ್ಪೆ ಅಮ್ಮೆ. ಆಳ್ವೆರನ್ನ ಎಲ್ಲಿ ಪ್ರಾಯಡೆ ಅಪ್ಪೆ ಅಮ್ಮೆ ತೀರ್ದು ಪೋತೇರು. ಆಂಡ ಕೆಲವು ಪಾಡ್ದನಲೆಟ್ ಬಿರ್ಮಾಳ್ವೆರೆ ಪಲಾಯೆ ಬೊಕ್ಕ ತಮ್ಮಲೆ ಮಜಲೊಟ್ಟುಡು ಇತ್ತೇರಿಗೆ. ಅವತ್ತಾಂದೆ ಆಳ್ವೆರೆ ಮದಿಮದ ಸಂದರ್ಭಡು ಅಕುಲು ಬಸ್ರೂರುಗು ಬೈದೇರು ಪನ್ಪಿನ ಉಲ್ಲೇಖ ಉಂಡು. ಬಿರ್ಮಾಳ್ವೆರೆಗ್ ಕೈತಾಲ್ದ ಸಂಬಂಧಿಕ ಆಲಡೆದ ಮಾಹಿತಿ ಕೊರಲಿತ್ತಂಡು. ಪಾಡ್ದನದ ಪ್ರಕಾರ ಆರೆಗೆ ಕೈತಾಲ್ದ ಸಂಬಂಧಿಕರು ಇತ್ತಿ ಲೆಕ್ಕ ತೋಜುಜಿ. ಸಿರಿ ಪಾಡ್ದನಡ ದುಂಬು ಪೋಯ್ಲೆಕ್ಕ ಸೂಡದ ಅಣ್ಣು ಶೆಟ್ಟಿ ಮಗೆ ಶಂಕರಾಳ್ವೆ ಅಜ್ಜರಿಗೆ ಮರ್ಮಾಯ ಆವಡು ಪನ್ಪಿನ ಮಾಹಿತಿ ತಿಕ್ಕೊಂಡು ಆಯಾಗ ಸಿರಿನ ಮದ್ಮೆ ಆವಡು ಪನ್ಪಿನ ಆಸೆಲ ಇತ್ತಂಡಿಗೆ. ಅಜ್ಜರೆ ಮರ್ನೋಡ್ದು ಬೊಕ ಶಂಕರಾಳ್ವೆ ಸತ್ಯನಾಪುರದ ಅಧಿಕಾರ ಗೆತನೊರೆ ಕಾಂತಿ ಪೂಂಜನ ಒಟ್ಟುಗು ಸೇರ್ದು ಕುತಂತ್ರ ಮಲ್ಪುನ ಮಾಹಿತಿಲ ಎಂಕ್ಲೆಗ್ ತಿಕ್ಕೊಂಡು. ಅಜ್ಜರೆಗ್ ಎಂಕ್ ದುಂಬುಡು ಪುಟ್ಟುದಿನ ಪಲ್ದಿ ಬೆರಿಕ್ ಪುಟ್ಟುದಿನ ಮೆಗ್ದಿನ ಕುಲಿ ಇಜ್ಜೇರು ಪನ್ಪಿನ ಆರೆ ಪಂತೇರು. ಕುಟುಂಬದ ಬೆಳೆ, ಸೆಲೆ, ಆಸ್ತಿ, ಅಂತಸ್ತು, ಸಂತಾನಾಭಿವೃದ್ಧಿ, ರಕ್ಷಣೆ ಬೊಕ ಸಾಮಾಜಿಕ ಸ್ಥಾನಮಾನೋಲೆಟ್ ಕುಲದೈವಲೆನ ಪ್ರಮುಖವಾಯಿನ ಬೆರಿ ಸಹಾಯ ಬೋಡಾಪುಂಡು. ದೈವಲು ಕುಟುಂಬದ ಕಾಪುನು ಕಾಪುನ ಶಕ್ತಿಲು. ತುಳುವೆರ ಈ ದೈವೆ ಶಕ್ತಿನ ಉದಯಗು ಸೂರ್ಯ, ಅಸ್ತಮಗು ಚಂದ್ರೆ, ಕಲ್ಲುಡು ನಾಗೆ, ಪುಂಚುಡು ಸರ್ಪೆ, ಬನಟು ಬೆರ್ಮೆರು ಪಂದು ನಂಬುವೆರು. ಬೆರ್ಮೆರೆಗ್ ಬೊಕ ನಾಗ ಬೆರ್ಮೆರೆಗ್ ಪೇರ್ದ ನೈವೇದ್ಯ ಕೊರ್ಪುನ ನಿಯಮ ಉಂಡು. ನಾಗಗು ತನು ಪಂಡ ಪೇರು ಬೊಕ ಗೆಂದಾಳೆ ಬೊಂಡದ ನೀರನ್ನು ಸೇರ್ಸಾದ್ ಮೈಪುವೆರು. ಹೊಸಲ ಪನ್ಪಿನಲ್ಪ ತೆಗೆದಿನ ಶಾಸನಡು ಪಿರಾಕಡು ಬೆರ್ಮೆರೆಗ್ ಬೊಕ ನಾಗ ಬೆರ್ಮೆರೆಗ್ ಪೇರ್ದ ತನು ಮೈಪುನ ವ್ಯವಸ್ಥೆದ ಉಲ್ಲೇಖ ಉಂಡು. ತುಳುವೆರನ ಕೌಟುಂಬಿಕ ವ್ಯವಸ್ಥೆ, ಬದುಕದ ಸದಾಚಾರ, ಸತ್ಯ, ನೀತಿ, ಎಡ್ಡೆ ಹಾಳು ಇಂದೆನು ಪೂರ ನಿಯಂತ್ರಣ ಮಲ್ಪುನ ಮಾಮಲ್ಲ ಶಕ್ತಿಯೇ ಬೆರ್ಮೆರು. ತುಳುವೆರೆ ಬೆರ್ಮೆರೆಗ್ ಪರಕೆ ಪಣ್ಣಗ ಬೆರ್ಮೆರೆಗ್ ಬೆರ್ಮಸ್ಥಾನ, ಭೂತಲೆಗೆ ಗುಂಡ ಮಾಡ ಕಟ್ಟಾದ ಕೊರ್ಪ ಪನ್ಪುನ ಪರಕೆನ ಪನ್ಪೇರು.
ಇಂಚ ಬೆರಣೆ ರೂಪೊಡು ಬೈದಿನ ಬೆರ್ಮೆರ್ ಅಜ್ಜೆರ್ಡ ಆರೆನ ಆದಿ ಆಲಡೆ ಬಡಕಾಯಿ ಲಂಕೆ ಲೋಕನಾಡುರುಂಡು. ಬೆರ್ಮೆರ ಆಲಡೆ ಜರಿದು ಬೂರ್ನ ಸಾಧ್ಯತೆ ಉಂಡು. ಅಲ್ಪದ ಆಲಡೆ ಬೊಕ್ಕ ಮೂಲನಾಗನ ಬಿಂಬನು ಜೀರ್ಣೋದ್ಧಾರ ಮಲ್ಪೊಡು. ಈ ಕೆಲಸನು ಆದಿ ಆಲಡೆದ ಹಿರಿಯರಾದ ಈರೇ ಮಲ್ಪೊಡು. ಇನ್ನೇನ ಇಡ ಇದೆಮುಟ್ಟ ಮಲ್ಪಾಂದೆ ಇತ್ತಿನವರ ಹಿರೇಗೆ ಇನಿಮುಟ್ಟ ಸಂತಾನ ಭಾಗ್ಯ ತೆಗ್ದಿಜಿ ಪಂಡು ಮಾಯಕದ ಬೆರ್ಮೆರು ಪಂಡೇರ್ಗೆ. ಬೆರ್ಮಾಳ್ವೆರೆಗ್ ಬೆರ್ಮೆರೆ ಉರುವಾದ ಬೈದಿನ ವಿಷಯ ತೆರಿದುಪ್ಪನ ಸಾಧ್ಯತೆಲ ಉಂಡು. ಅವತ್ತಾಂದೆ ಬೆರಣೆ ಪಂಡಿನ ವಿಷಯಲೇನು ಮಿತ್ ಅಪಾರವಾಯಿನ ನಂಬಿಕೆ ಬತ್ತದಿಪ್ಪು. ಈ ಬಡ ಬೆರಣೆ ವಿಷಯ ಪಂಡ್ ಮಾಯವಾತೆ ಪನ್ಪಿನವು ನನಲಾತ್ ನಂಬಿಕೆಗ್ ಬರ್ಪೆಲೆಕ್ಕಾಂಡ್. ದೇವೆರೇ ಬೆರ್ಮೆರು ಪಂಡಿ ಲೆಕ್ಕ ಬಡಕಾಯಿ ಲಂಕೆ ಲೋಕನಾಡ್ದ ಆಲಡೆದ ದುಸ್ಥಿತಿನ ಕಣ್ಣಾರೆ ತೂದು ಐನ ಜೀರ್ಣೋದ್ಧಾರ ಮಲ್ಪನ ಕೆಲಸಗೂ ಅಜ್ಜೆರು ತಾಯರಾಯರಿಗೆ. ಸೊಲ್ಮೆಲು.